ಒಂದೇ ಮಮ ರಾಷ್ಟ್ರ ಜನನಿ ವರವ ಕರುಣಿಸೆ, ಒಂದೇ ಮಮ ರಾಷ್ಟ್ರ ಜನನಿ ವರವ ಕರುಣಿಸೆ. ಬಿಸುಪಗಂಧನ ವಸುಮಗಳ ಧರಿಸುವೆ ನಾಮಾತೆ, ಬಿಸುಪಗಂಧನ ವಸುಮಗಳ ಧರಿಸುವೆ ನಾಮಾತೆ. ಒಂದೇ ಮಮ ರಾಷ್ಟ್ರ ಜನನಿ ವರವ ಕರುಣಿಸೆ, ಒಂದೇ ಮಮ ರಾಷ್ಟ್ರ ಜನನಿ ವರವ ಕರುಣಿಸೆ. ಅಸಮಭಾಸ ರವಿ ಪ್ರಕಾಶ ಭಸುರವರ ಲೀಲಾ, ಅಸಮಭಾಸ ರವಿ ಪ್ರಕಾಶ ಭಸುರವರ ಲೀಲಾ. ಭೀಷ್ಮ ದ್ರೋಣ ಭೀಮ ಪಾರ್ಥ ಸುತರ ಪೆತ್ತ ಮಾತೆ, ಭೀಷ್ಮ ದ್ರೋಣ ಭೀಮ ಪಾರ್ಥ ಸುತನ ಪೆತ್ತ ಮಾತೆ. ಒಂದೇ ಮಮ ರಾಷ್ಟ್ರ ಜನನಿ ವರವ ಕರುಣಿಸೆ.
ನಮಸ್ಕಾರ. Rangabhoomi ನನ್ನ ಮಟ್ಟಿಗೆ ವ್ಯಕ್ತಿತ್ವ ವಿಕಸನದ ಅತ್ಯಂತ ಸರಳ ರೂಪದರ್ಶಿಯಾಗಿ, ಮಾರ್ಗದರ್ಶಕವಾಗಿ, ಇನ್ನೆಷ್ಟು ಸಾಕ್ಷಾತ್ಕಾರ ರೂಪದಲ್ಲಿ ತೋರಿಸ್ಕೊಡ್ಬೋದು ಜನರಿಗೆ ಅನ್ನೋಕ್ಕೆ ಒಳ್ಳೆ ಮಾದರಿ ಅಂತಿದ್ರೆ ಅದು Rangabhoomi ಅಂತ ಅಂದ್ಕೊಂಡಿದ್ದೇನೆ. ನನ್ನ ಪ್ರೀತಿಯ ಜಾಗ ನಿನಾಸಂನಲ್ಲಿದ್ದೆ. ನೀನಾಸಂನ ಅತ್ಯಂತ ದೀರ್ಘವಾದಂಥ ವೃತ್ತಿಪರತೆ, ಅವರ ಪ್ರೊಫೆಷನಲಿಸಮ್ ಮತ್ತು ರಂಗಾಯಣದಲ್ಲಿ ಆದಂತಹ ನಾಟಕಗಳು ಸಣ್ಣದೊಂದು ಕಾವ್ಯವನ್ನು ಅತ್ಯಂತ ಪ್ರಯೋಗಶೀಲವಾಗಿ, ಕಾದಂಬರಿಯನ್ನು ಪ್ರಯೋಗಶೀಲವಾಗಿ ರಂಗರೂಪಕವಾಗಿ ಮಾರ್ಪಡಿಸ್ತಾ ಇದ್ದಂಥ ವೃತ್ತಿಪರತೆ, ಪ್ರಯೋಗಶೀಲತೆ ಮತ್ತು ನಾನು ಹವ್ಯಾಸಗಳ ಜೊತೆ ತುಂಬ ಕೆಲಸ ಮಾಡ್ತಾಯಿದ್ದೆ ಹಳ್ಳಿಗಾಡಿನಲ್ಲಿ. ನಾನು ಬಂದಿದ್ದೆ ಗ್ರಾಮೀಣ ರಂಗಭೂಮಿಯಿಂದ, ಪೌರಾಣಿಕ ರಂಗಭೂಮಿಯಿಂದ. ಅಂಥ ಕಡೆ ಕೆಲಸ ಮಾಡುವಾಗ ಅವರ ಚೈತನ್ಯಶೀಲತೆ, ಈ ಎಲ್ಲ ಅನೇಕ ತೇಗಳನ್ನ ಸೇರಿಸ್ಕೊಂಡು ನಾನು ಈ 36 ವರ್ಷಗಳ ಸುದೀರ್ಘ Rangabhoomi ಜೀವನವನ್ನು ಒಂದೆಡೆ ಹೊಸ ತಲೆಮಾರಿಗೆ ಯಾವ ರೀತಿ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಗ ನನ್ನ ಮುಂದೆ ಕಾಣಿಸಿದ್ದು ನಟನ.
ನೀ ಸರಿ ಸಾ ನೀ ಸರಿ ಈ ಯಾ ಈ ಯಾ ಈ ಯಾ ಈ ಎ ಆ. ಈ ಯಾ ಈ ಯಾ ಈ ಯಾ ಈ ಎ ಆ. ಉಪಸಪ ಮಾತರಂ ಭೂಮಿರ್ಮೇದ ಮರ್ವಿಚ ಸಂಪ್ರತಿವಿಂಸ ಶಿವಾ. ಈ ಯಾ ಈ ಯಾ ಈ ಯಾ ಈ ಎ E I E I E I E O. E I E I E I E O.
Natana ಕಳೆದ ಅನೇಕ ವರ್ಷಗಳಿಂದ ನಾಟಕಗಳ ಪ್ರದರ್ಶನ, ರಂಗತರಬೇತಿ ಶಿಬಿರ, ವಿಚಾರ ಸಂಕಿರಣ, ರಂಗಗೀತೆಗಳ ಕಾರ್ಯಕ್ರಮ, ಜಾನಪದ ಕಲಾ ಪ್ರಕಾರಗಳ ಪ್ರದರ್ಶನ, ದಸರೆಯ ನಾಟಕೋತ್ಸವ, ಸದಭಿರುಚಿಯ ಚಲನಚಿತ್ರಗಳ ಪ್ರದರ್ಶನ, ಹೀಗೆ Rangabhoomi ಮತ್ತು ಕಲೆಗೆ ಕೇಂದ್ರಿತವಾಗಿ ಅನೇಕ ಕೆಲಸಗಳನ್ನು ಮಾಡ್ತಾನೆ ಬಂದಿದೆ. ಆದರೆ ಇಷ್ಟೇ ಮಾಡಿದರೆ ಸಾಲದು, ಮುಂದಿನ ತಲೆಮಾರಿಗೆ, ಯುವ ಪೀಳಿಗೆಗೆ ರಂಗಭೂಮಿಯನ್ನು, ರಂಗ ಪರಂಪರೆಯನ್ನು ಪಸರಿಸಬೇಕು, ಪರಿಚಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ರಂಗಶಾಲೆಯನ್ನು ಕೂಡ ಕಳೆದ ಒಂದು 4-5 ವರ್ಷಗಳಿಂದ ನಡೆಸ್ತಾನೆ ಬಂದಿದೆ. ಆದರೆ ಈ ರಂಗಶಾಲೆಯ ಸ್ವರೂಪ ಸ್ವಲ್ಪ ವಿಭಿನ್ನವಾದದ್ದು. ಬೇರೆ ಬೇರೆ ಕೆಲಸ ಮಾಡ್ತಾ, ಇನ್ನೇನೋ ಓದ್ತಾನೋ ಅಥವಾ ಇನ್ಯಾವುದೋ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾನೋ, ಬೇಕರಿಗಳಲ್ಲಿ ಕೆಲಸ ಮಾಡ್ತಾನೋ, ಆಟೋ ರಿಕ್ಷಾ ಓಡಿಸ್ತಾನೋ, ಇನ್ನೊಂದು ಡಿಪ್ಲೊಮಾ ಮಾಡ್ತಾನೋ, ಇಂಜಿನಿಯರಿಂಗ್ ಮಾಡ್ತಾನೋ, ಯಾರಿಗೆ ನಾನು ಗಂಭೀರವಾಗಿ ರಂಗಭೂಮಿಯಲ್ಲಿ ತೊಡಗಿಸ್ಕೊಳ್ಬೇಕು, ನಾನು ನಾಟಕವನ್ನು ಕಲಿಬೇಕು, ನಾನು ಅಭಿನಯವನ್ನು ಅಭ್ಯಾಸ ಮಾಡಬೇಕು ಅಂತ ಯಾರಿಗೆ ಆಸಕ್ತಿ ಇರ್ತದೆ ಅಂಥವರಿಗಾಗಿಯೇ ಮಾಡ್ತಿರುವ ರಂಗಶಾಲೆ.
ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ. ಸಣ್ಣ ಹುಡುಗರು ನಾವು ಬಣ್ಣಕ ಹೆದರರು, ಚೆನ್ನಾಗಿ ಕೇಳರಿ.
ಈ ಒಂದು ವರ್ಷದ ರಂಗ ತರಬೇತಿಯಲ್ಲಿ ಅವರಿಗೆ ರಂಗಭೂಮಿಯ ಇತಿಹಾಸದ ಪರಿಚಯ ಇರಬಹುದು, ಅಥವಾ ಬೇರೆ ಬೇರೆ ಅಭಿನಯ ಪದ್ಧತಿಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸೋದಿರ್ಬೋದು, ಅಥವಾ ಅದನ್ನು ಅಭ್ಯಾಸ ಮಾಡಿಸೋದಿರ್ಬೋದು. ಈ ಒಂದು ವರ್ಷದಲ್ಲಿ ಒಂದು 3 ನಾಟಕಗಳನ್ನು ಮಾಡ್ತಾರೆ. ಪ್ರತಿದಿನ ಸಂಜೆ 5ರಿಂದ 9 ಗಂಟೆ ತನಕ ಇಲ್ಲಿ ತರಬೇತಿ ನಡೀತದೆ. ಅದೇ ಥರ ಮಕ್ಕಳಿಗೆ ಪ್ರತಿ ಶನಿವಾರ ಮತ್ತು ಭಾನುವಾರ ರಂಗ ತರಬೇತಿಯನ್ನು ನಾವು ನೀಡ್ತಾ ಇದ್ದೇವೆ.
ಜಗತ್ತಿನ Rangabhoomi, ಭಾರತದ Rangabhoomi, ಕರ್ನಾಟಕದ Rangabhoomi, ನಮ್ಮ ಅತ್ಯಂತ ಹಳ್ಳಿಗಾಡಿನ Rangabhoomi, ಈ ಎಲ್ಲ ರಂಗಭೂಮಿಗಳ ನಿಜ ಸ್ವರೂಪವನ್ನು ಅಭಿನಯ ಶೈಲಿಯಲ್ಲಿ ಮತ್ತು ಪ್ರಪಂಚ ಬದುಕುವ ಕಲಿಕಾ ಪ್ರವೃತ್ತಿಯಲ್ಲಿ ಹೇಗೆ ಹೊಸ ತಲೆಮಾರಿಗೆ ಒಂದು ದಾರಿಯಾಗಿ ಕಾಣಿಸ್ಬೋದು ಅನ್ನೋ ಪ್ರಾಮಾಣಿಕವಾದ ಪ್ರಯತ್ನ, ಅದರ ಒಂದು ಸ್ವರೂಪ ನಟನ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ.
Mysore ರಾಜ್ಯದ ದೊರೆಯೇ ರಣಧೀರ ನಾಯಕ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ.
ಆಹಾ.
Mysore ರಾಜ್ಯದೊರೆ ರಣಧೀರ ನಾಯಕನೇ, Mysore ರಾಜ್ಯದೊರೆ ರಣಧೀರ ನಾಯಕನೇ, ನಿನ್ನಂತವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ.
ನಾವು ಬೃಹತ್ತಾದ ಕೆಲಸ ಮಾಡೋದಕ್ಕೆ ಕನಸುಗಳನ್ನ ಇಟ್ಕೊಂಡಿದ್ದೇವೆ. ಆದರೆ ಅದ್ರ ಜೊತೆಲಿ ವಾಸ್ತವದಲ್ಲಿ ಅತ್ಯಂತ ಶಕ್ತಿರೂಪಕವಾಗಿ ಒಟ್ಟು ಭಾರತೀಯ ಅಭಿನಯ ಪರಂಪರೆಯನ್ನು ಎಷ್ಟು ಚಂದವಾಗಿ ಹೇಳ್ಕೊಡೋಕೆ ಸಾಧ್ಯ ಇದೆ ಮತ್ತು ಎಷ್ಟು ಆಕರ್ಷಕವಾಗಿ ಯುವ ತಲೆಮಾರಿಗೆ ಅದನ್ನು ನಂಬಿಸಬಹುದಾಗಿದೆ ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೇವೆ. Rangabhoomi ಯನ್ನು ಅಥವಾ ನಟನೆಯನ್ನು ನಾವು ಮನುಷ್ಯ ಪಂಥಕ್ಕೆ ಮಾತ್ರ ಅಂಟಿಕೊಂಡು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೇವೆ. ಒಬ್ಬರು ಇನ್ನೊಬ್ಬರು ಬದುಕನ್ನು ಅರ್ಥ ಮಾಡಿಕೊಂಡು ಬಹಳ ಪ್ರೀತಿಯಿಂದ ಕೆಲಸ ಮಾಡೋದಕ್ಕೆ ನಟನ ಒಂದು ನೆಲೆಯಾಗಿದೆ.
ಒಲಿ ಒಲಿ ತಾಯಿ ಸರಸ್ವತಿ, ಹಾ ಒಲಿ ಒಲಿ ತಾಯಿ ಸರಸ್ವತಿ, ಒಲಿ ಒಲಿ ತಾಯಿ ಸರಸ್ವತಿ, ಹಾ ಒಲಿ ಒಲಿ ತಾಯಿ ಸರಸ್ವತಿ. ಕಟ್ಟೋದಕ್ಕ ಒಂದು ಹೊಸ ಕತಿ, ಹಾ ಕಟ್ಟೋದಕ್ಕ ಒಂದು ಹೊಸ ಕಥಿ, ಹೇ ಒಲಿ ಒಲಿ ತಾಯಿ ಸರಸ್ವತಿ, ಹಾ ಒಲಿ ಒಲಿ ತಾಯಿ ಸರಸ್ವತಿ. ಕೊಳ್ಳಗ ಇತ್ತ ತಾಯ ತಾಯ.
ಈ ನಟನ ಅನ್ನೋ ಒಂದು ಬೃಹತ್ ಮಹಾಮನೆಗೆ ಬಂದರೆ ನಾವೆಲ್ಲ ಒಟ್ಟಾಗಿ ದೊಡ್ಡ ರಂಗ ಶರಣಾರ್ಥಿಗಳಾಗಿ ಮುಂದೆ ಹೋಗ್ಬೋದು ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ಈ ಒಟ್ಟು ದೊಡ್ಡ ರಂಗ ಆಂದೋಲನದಲ್ಲಿ ನಟನ ಅನ್ನೋ ಒಂದು ಚಲನಶೀಲ ಪ್ರವೃತ್ತಿಗೆ ನಿಮ್ಮಗಳ ಆಗಮನವೇ ಅದು ನಿಮ್ಮಗಳ ಬರವೇ ನಮಗೊಂದು ದೊಡ್ಡ ಸಂತೋಷ. ನಮ್ಮೊಡನೆ ಬನ್ನಿ, ಪ್ರೀತಿಯಿಂದ ನಿಮ್ಮೆಲ್ಲರನ್ನೂ ಸ್ವಾಗತಿಸ್ತೇನೆ. ನಮಸ್ಕಾರ.
ನಮೋ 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 ನಮೋ.